ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಆಸೆ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಿದೆ ಅಂತ ನೋಡೋಣ. ಸೊ ನಿಮಗೂ ಕೂಡ ಆಸೆ ಸಂಚಿಕೆ ಇಷ್ಟ ಅನ್ನೋದಾದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬುಧವಾರದ ಸಂಚಿಕೆ ಸೂರ್ಯ ಮತ್ತು ಮೀನಾ ನಡುವೆಯಿಂದ ಶುರುವಾಗುತ್ತೆ. ಮೀನಾ ಹೇಳ್ತಾ ಇರ್ತಾಳೆ, ಈ ರೀತಿ ರವಿ ಜೊತೆ ಮಾತಾಡದೆ ಅಂತ ಹೇಳ್ತಾಳೆ. ರವಿ ಹುಡ್ಕೊಂಡು ಶ್ರುತಿ ಬಂದಿದ್ಲು ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಯಾವ ಶ್ರುತಿ ಅಂತ ನಿಮಗೆ ಗೊತ್ತಿರ್ಬೋದಲ್ಲ, ಆ ವಾಸುದೇವ ಅವ್ರ ಮಗಳು ಶ್ರುತಿ ಅಂತ ಕೇಳ್ತಾಳೆ ಮೀನಾ. ಹೌದು, ಅವಳು ಯಾಕೆ ಬಂದಿದ್ಲು ಇಲ್ಲಿ ಅಂತ ಕೇಳ್ತಾನೆ. ಮುಗೀತಲ್ಲ ಅಷ್ಟೇ, ಸಹಾಯ ಮಾಡಿದ್ಲು ಅಲ್ಲಿಗೆ ಮುಗೀತಲ್ಲ, ಮತ್ತೇನಕ್ಕೆ ಬಂದಿದ್ಲು ಅಂತ ಕೇಳ್ತಾನೆ ಸೂರ್ಯ. ಇಲ್ಲ, ನಿಮ್ಗೊಂದು ವಿಷಯ ಹೇಳ್ಬೇಕು, ನೀವು ಕೋಪ ಮಾಡ್ಕೋಬಾರ್ದು ಅಂತ ಮೀನಾ ಹೇಳ್ತಾಳೆ. ಆಯ್ತು, ಕೋಪ ಮಾಡ್ಕೊಳ್ಳಲ್ಲ, ಹೇಳು ಏನು ಅಂತ. ನಮ್ ರವಿ ಮತ್ತೆ ಶ್ರುತಿ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಲು ಆ ಹುಡುಗಿ. ಮದ್ವೆ ಆದ್ರೆ ಅದು ರವಿನೇ ನಾ ಮದ್ವೆ ಆಗೋದು ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ತಾಳೆ ಮೀನಾ. ಅವಾಗ ಸೂರ್ಯ ಹೇಳ್ತಾನೆ, ಬುದ್ಧಿ ಇದೆಯೇನೆ ನಿನ್ಗೆ, ತಲೆಗೆಲೆ ಕೆಟ್ಟಿದೇನೆ ನಿನ್ಗೆ, ಈ ರೀತಿ ಕೇಳ್ಕೊಂಡು ನೀನ್ ಸುಮ್ನೆನೇ ಇದೆಯಾ? ಆ ವಾಸುದೇವ ಯಾರು ಗೊತ್ತಾ, ನಮ್ಮಪ್ಪನಿಗೆ ಅವಮಾನ ಮಾಡಿದಾನೆ, ಎಷ್ಟೊಂದು ಅವಮಾನ ಮಾಡಿದಾನೆ, ಅದನ್ನೆಲ್ಲ ಸಹಿಸ್ಕೊಂಡಿದೀವಿ ನಾವು. ಅಷ್ಟೇ ಅಲ್ಲದೆ ನಾನು ರವಿಗೆ ಬುದ್ಧಿವಾದ ಹೇಳ್ತೀನಿ, ಈ ರೀತಿ ತಪ್ಪುದಾರಿ ನಡಿಬೇಡ ಅಂತ. ಅದ್ರಲ್ಲೂ ಅವಳು ಬಂದು ಯಾಕೆ ನಿನ್ನ ಹತ್ರ ಮಾತಾಡ್ತಾಳೆ ಅಂತ ಕೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಇಲ್ಲ ಅವರಿಬ್ರು ಪ್ರೀತಿ ಮಾಡೋದನ್ನ ಅವಳು ಬಂದು ನನ್ನ ಹತ್ರ ಹೇಳಿದ್ಲು, ಯಾರಿಗೂ ಹೇಳಿಲ್ಲ ಮನೆಯಲ್ಲಿ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಇದೆಲ್ಲ ಇಲ್ಲಿಗೆ ನಿಲ್ಸಕ್ ಹೇಳು, ಯಾವುದೇ ಕಾರಣಕ್ಕೂ ಅವಳು ನಮ್ಮ ಮನೆ ಸೊಸೆ ಆಗೋಕ್ಕಾಗಲ್ಲ, ನೀನ್ ಏನ್ ಮಾಡ್ತೀಯೋ ನನ್ಗೆ ಗೊತ್ತಿಲ್ಲ, ಅವಳಿಗೆ ಹೇಳ್ಬೇಕು, ಇನ್ ಮುಂದೆ ಅವಳು ನಿನ್ ಜೊತೆ ಮಾತಾಡಬಾರ್ದು, ನಮ್ಮ ಮನೆಗೂ ಬರಬಾರ್ದು, ಯಾವುದೇ ಕಾರಣಕ್ಕೂ ನಾವು ಅಪ್ಪನಿಗೆ ನೋವಾಗುವಂತ ಕೆಲಸ ಮಾಡಬಾರ್ದು, ಯಾಕಂದ್ರೆ ಅಪ್ಪ ಈಗಾಗ್ಲೇ ಎಷ್ಟೊಂದ್ ಸಾರಿ ನೊಂದಿದ್ದಾರೆ, ಮತ್ತೆ ಅವ್ರನ್ನ ನೊಂದಿಸ್ಬೇಕು ನೋಯಿಸ್ಬೇಕು ನಮ್ಗೆ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಮದ್ವೆ ಹಿಂಗಾಯ್ತು ಇಬ್ಬರದು, ಒಂದು ಮನೋಜದ್ ಆ ತರ ಆಯ್ತು, ನಂದು ಈ ತರ ಆಯ್ತು, ಮತ್ತೆ ಈಗ ರವಿದ್ ಈ ತರ ಆಗೋದು ನಿನ್ಗೆ ಇಷ್ಟನಾ, ತಪ್ಪು ತಾನೇ ಈ ರೀತಿ ಮಾತಾಡೋದು, ನೀನ್ ಹೇಳ್ಬೇಕು ತಾನೆ ಆ ಹುಡುಗಿಗೆ ಅಂತ ಹೇಳ್ತಾಳೆ. ಅವಾಗ ಎಲ್ಲರಿ ನಮ್ಗೆ ಅಷ್ಟೊಂದು ಸಹಾಯ ಮಾಡಿದ್ಲಲ್ವಾ, ಅದಕ್ಕೆ ಈ ರೀತಿ ಮಾತಾಡದೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ದೆ ಅಂತೆ. ಅಲ್ವೇ, ಸಹಾಯ ಮಾಡಿದ್ಲು ಮುಗೀತು, ಅಲ್ಲಿಗೆ ಮುಗಿಸ್ಬಿಡ್ಬೇಕು ಅವಳ ಜೊತೆ, ಮತ್ತೆ ಏನಕ್ಕೆ ಮಾತು ಮನೆಯಾಗ ಬರೋದೆಲ್ಲ ಅವಳು ಅಂತ ಕೇಳ್ತಾನೆ. ಇಲ್ಲ, ಈ ರೀತಿ ರವಿ ಜೊತೆ ಮದ್ವೆ ಮಾಡಿಸಿ ನನ್ನ ಅಂತ ಕೇಳೋಕ್ ಬಂದಿದ್ಲು, ಎಷ್ಟು ಧೈರ್ಯ ಅವಳಿಗೆ, ಓ ಎಷ್ಟೇ ಆದ್ರೂ ವಾಸುದೇವನ್ ಮಗಳಲ್ವಾ, ಅದಕ್ಕೆ ಧೈರ್ಯ ಇದ್ದೇ ಇರುತ್ತೆ ಅಂತ ಹೇಳ್ತಾನೆ ಸೂರ್ಯ. ಸರಿ ಆಯ್ತು, ಈಗ ಇದನ್ನ ಇಲ್ಲೇ ಬಿಡೋದ್ ಬೇಡ, ನಡಿ ರವಿ ಹತ್ರ ಹೋಗೋಣ ಅಂತ ಹೇಳಿ ರವಿ ಹತ್ರ ಕರ್ಕೊಂಡು ಹೋಗ್ತಾನೆ. ಮೀನಾ ಮತ್ತೆ ಇಬ್ರು ಸೂರ್ಯ ಸೇರಿ ರವಿ ಹತ್ರಕ್ಕೆ ಹೋಗ್ತಾರೆ. ಇನ್ನು ಈ ಕಡೆ ತೋರಿಸ್ತಾರೆ, ಶ್ರುತಿಗೆ ಹೇಳ್ತಾ ಇರ್ತಾಳೆ ಅವರಮ್ಮ, ಏನೇ ಆಗ್ಲಿ ನೀನು ಹುಡುಗನ ಓಡಾಡ್ತಾ ಇರೋದು ನಮ್ಗೆಲ್ಲ ಗೊತ್ತು, ಆ ರಂಗನಾಥನ್ ಮಗನ್ ಜೊತೆ ನೀನು ಓಡಾಡ್ತಾ ಇದೀಯಾ, ಅದಕ್ಕೆ ಈ ರೀತಿ ನಮ್ಗೆ ಮಾತಾಡ್ತಿದೀಯಾ ಅಂತ ಅವರಮ್ಮ ಹೇಳ್ತಾಳೆ. ಶ್ರುತಿ ಅಮ್ಮ, ಹೌದು ನಾನು ಓಡಾಡ್ತಾ ಇದ್ದೀನಿ, ಏನ್ ಇವಾಗ, ನನಗೆ ಆ ಹುಡುಗ ಇಷ್ಟ ಇಲ್ಲ, ಆ ಹುಡುಗನ ಮುಖ ಕಂಡ್ರು ನನ್ಗಾಗಲ್ಲ, ಅವನ ಮುಖ ಹೆಂಗಿದೆ ನೋಡಿದೀರಾ ನೀವು ಅಂತ ಶ್ರುತಿ ಹೇಳ್ತಾಳೆ. ಅವಾಗ ಅವರಪ್ಪ ಹೇಳ್ತಾನೆ, ಹಂಗಲ್ಲಮ್ಮ, ಅವ್ರು ಮರ್ಯಾದಸ್ತವರು, ಅವ್ರಿಗೆಲ್ಲ ನೀನ್ ಮರ್ಯಾದೆ ಕೊಡ್ಬೇಕು, ನೀನ್ ಅವ್ರಿಗೆ ಮಾಡ್ಕೊಂಡ್ರೆ, ಅವ್ನ್ ಮದ್ವೆ ಮಾಡ್ಕೊಂಡ್ರೆ ನಿನ್ಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ ಅಂತ ಹೇಳ್ತಾನೆ. ಅಪ್ಪ, ನನ್ಗೆ ವ್ಯಾಲ್ಯೂ ಸಿಗೋದ್ ಬೇಡ, ನನ್ಗೆ ಆಲ್ರೆಡಿ ವ್ಯಾಲ್ಯೂ ಇದೆ, ನನ್ನ ವ್ಯಾಲ್ಯೂ ಏನಂತ ನನಗೆ ಗೊತ್ತು, ನೀವು ಇದೆಲ್ಲ ಮಾತಾಡ್ಬೇಡಿ ಅಂತ ಹೇಳ್ತಾರೆ. ಹಾಗಾದ್ರೆ ನೀವಿಬ್ರು ಡಿವೋರ್ಸ್ ತಗೊಂಡ್ಬಿಡಿ ಅಂತ ಹೇಳ್ತಾಳೆ ಶ್ರುತಿ. ಅವಾಗ ಏನ್ ಮಾತಾಡ್ತಿದೀಯ ಅಂತ ಅವ್ರಮ್ಮ ಹೇಳ್ತಾಳೆ. ಹ್ಞೂ, ಮತ್ತೆ ನಾನು ಹೇಳಿದ್ ನೀವು ಕೇಳಲ್ಲ, ನೀನ್ ಹೇಳಿದ್ ನಾವ್ ಯಾಕೆ ಕೇಳಬೇಕು, ನಿಮ್ಮಿಬ್ಬರ ಮಧ್ಯೆ ಇರೋದು ನಿಮ್ಗೆ ಬೇಕು ತಾನೆ ಗಂಡ ಹೆಂಡತಿ ಅಂದ್ಮೇಲೆ. ಹಾಗೆ ನನ್ನ ಗಂಡ ನಾನು ಡಿಸಿಷನ್ ತಗೋಬೇಕು, ನಾನು ಮದ್ವೆ ಆಗೋಳು, ನೀವೆಲ್ಲ ಯಾಕೆ ಮಾತಾಡ್ತೀರಾ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವರಮ್ಮ ಕೈ ಹಿಡ್ದು ಬಾರೆ ಇಲ್ಲೇ ನಿಮ್ಗೆ ಹೇಳ್ಬೇಕೇನೋ ಒಂದು ಅಂತ ಹೇಳಿ ಕೈ ಹಿಡ್ದು ಎಳಿತಾಳೆ. ಶ್ರುತಿನ ನಿಲ್ಲಿಸ್ತಾಳೆ. ನೀನು ಯಾವುದೇ ಕಾರಣಕ್ಕೂ ಆ ರಂಗನಾಥ್ ಮಗನ್ನ ಮದ್ವೆ ಆಗಕ್ ನಾನು ಕೊಡಲ್ಲ, ಎಷ್ಟಾದ್ರೂ ನೀನು ಇವ್ರನ್ನೇ ಮದ್ವೆ ಆಗ್ಬೇಕು ಅಂತ ಹೇಳ್ತಾಳೆ. ಅವಾಗ ಅವರಪ್ಪನೂ ಹೇಳ್ತಾನೆ, ಅಲ್ಲಮ್ಮ ಇಷ್ಟೊಂದು ಸಂಸ್ಕೃತಿ ಎಲ್ಲ ಕಲಿಸಿ ನಿನ್ ನಾವು ಒಂದು ಬೆಳೆಸಿದೀವಿ, ನೀನು ಈ ರೀತಿ ಮಾಡೋದು ಸರಿನಾ? ನೀನು ಇಷ್ಟು ದಿನ ನಾನು ನಿನ್ನ ಇಷ್ಟದ್ದೇ ಮಾಡಿದ್ದೀನಿ, ಈಗ ಒಳ್ಳೇದು ಮಾಡೋಣ ಅಂತ ಹೊರಟಿದ್ದೀನಿ, ಇದಕ್ಕೂ ನೀನು ಇದು ಮಾಡ್ತೀಯಾ? ಯಾವುದೇ ಕಾರಣಕ್ಕೂ ಬಿಡಲ್ಲ, ಅವನ ಜೊತೆ ನಿನ್ನ ಮದುವೆ ಅಂತ ಹೇಳ್ತಾರೆ. ನಾನು ಆಗಲ್ಲ ಅಂತ ಹೇಳಿ ಅವಳು ಹೊರಟೋಗ್ಬಿಡ್ತಾಳೆ. ಸೊ ಇನ್ನು ಈ ಕಡೆ ಸೂರ್ಯ ಮತ್ತೆ ಮೀನಾ ರವಿ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅಲ್ಲಿ ರವಿಗೆ ಬಾ ಇಲ್ಲಿ ರವಿ ರವಿ ಅಂತ ಕೂಗ್ತಾ ಇರ್ತಾನೆ ರೆಸ್ಟೋರೆಂಟಲ್ಲಿ. ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿರ್ತಾನೆ ಅವನು, ಎಲ್ಲರೂ ಅಲ್ಲೇ ಕಸ್ಟಮರ್ ಇರ್ತಾರೆ. ಅವಾಗ ಕೂಗಾಡ್ತಾ ಇರ್ತಾನೆ ರವಿ. ಅವಾಗ ಮೀನಾ ಹೇಳ್ತಾಳೆ, ಇದು ರವಿ ಮಾಡ್ತಿರೋ ಕೆಲಸ, ಇಲ್ಲಿ ನೀನು ಈ ತರ ಎಲ್ಲ ಮಾತಾಡೋದು ತಪ್ಪು, ಅವರು ಕೆಲಸಗಾರ ಯಾರನ್ನ ಕೇಳಿಸ್ಕೊಂಡ್ರೆ ಅವ್ರ ಓನರ್ ಕೇಳಿಸ್ಕೊಂಡ್ರೆ ತಪ್ಪಾಗಿ ತಿಳ್ಕೊತಾರೆ, ಬನ್ನಿ ಆಚೆ ಕಡೆ ಮಾತಾಡೋಣ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಸುಮ್ಮನೆ ಇರೇ, ಗೊತ್ತಾಗ್ಲಿ ಅವ್ರಿಗೂ ಏನು ಅಂತ ರವಿ ಅಂತ, ಸುಮ್ಮನೆ ಇರೇ ನಾನೇ ಹೇಳ್ಕೊಟ್ಬಿಡ್ತೀನಿ ನೋಡು ಅವ್ರಿಗೆ ಅಂತ ಹೇಳ್ತಾರೆ. ಅವಾಗ ರವಿ ಇಲ್ಲೆಲ್ಲ ಮಾತಾಡ್ಬೇಡ ನಡಿ ಹೋಗೋಣ ಅಂತ ಸೂರ್ಯನ್ಗೆ ಹೇಳ್ತಾನೆ. ಹ್ಞೂ ಆಯ್ತು ಬಾ ಅಂತ ಹೇಳಿ ಅವ್ನು ಹೇಳ್ಕೊಂಡು ಹೋಗ್ತಾನೆ. ಸರಿ ಹೋಗೋ ಅಂತ ಆಚೆ ಕಡೆ ಹೋಗಿ ಮಾತಾಡ್ತಾ ಇರ್ತಾರೆ. ಅವಾಗ ಸೂರ್ಯ ಹೇಳ್ತಾನೆ ಇವಂಗೆ ರವಿಗೆ, ಅಲ್ಲೋ ನಿಂಗೆ ಬುದ್ಧಿ ಇಲ್ವೇನೋ, ನಾನು ಯಾವ್ದು ಮಾಡ್ಬೇಡ ಅಂತ ನೀನು ಅದೇ ಮಾಡ್ತೀಯಲ್ಲ, ಇಷ್ಟೊಂದೆಲ್ಲ ಆದ್ರೂ ಅವ್ನು ನಿನ್ಗೆ ಹೊಡಿಯಕ್ ಬಂದಿದ್ದ, ಅವರಪ್ಪ ನಿನ್ಗೆ ಹೊಡ್ಸೋಕೆ ರೌಡಿಗಳನ್ನ ಕರ್ಸಿದ್ದ, ಈ ರೀತಿ ಎಲ್ಲ ತೊಂದರೆ ಆದ್ರೂ ನಮ್ಮಪ್ಪನಿಗೆ ಎಷ್ಟು ಅವಮಾನ ಮಾಡಿದಾರೆ ಗೊತ್ತಾ? ಈ ನಾವು ಮೂರು ಮಕ್ಕಳು ಅವ್ರ ಮುಂದೆ ತರ ಅವರು ನಾವು ಮೂರು ಮಂದಿ ಮಕ್ಕಳಿದ್ರು ಕೂಡ ನಮ್ಮಪ್ಪ ಕೈ ಕಟ್ಟು ಅವ್ರ ಮುಂದೆ ನಿಂತಿರ್ತಾನೆ. ಅವಾಗ ನಮ್ಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಒಂದು ಅಲ್ಲಿ ಇದರಲ್ಲಿ ಕೋರ್ಟಲ್ಲಿ ನಮ್ಮಪ್ಪ ಹೆಂಗ್ ನಿಂತಿದ್ದ ಅಂತ ನಿನಗೆ ಗೊತ್ತಾ? ಕರಳು ಕಿತ್ತು ಬರುತ್ತೆ ನನಗೆ. ನೀನ್ ಈ ರೀತಿ ಮಾಡೋದು ತಪ್ಪು ರವಿ, ನೀನೇನೋ ಅನ್ಕೊಂಡ್ಬಿಟ್ಟಿದ್ನಲ್ಲೋ ನಾನು, ನಿನ್ ಮರ್ಯಾದೆ ನಾನು ಉಳಿಸ್ಬೇಕು ಅಂತ ಹೋದ್ರೆ ನೀನೇನೋ ಹಿಂಗ್ ಮಾಡ್ತಾ ಇದೀಯ ಅಂತ ರವಿಗ್ ಬೈತಾನೆ. ಇವತ್ ನಾನು ನಿನ್ ಬಿಡಲ್ಲ ಕಣೋ, ಸಾಯಿಸ್ತೀನಿ ಅಂತ ಹೇಳಿ ಕಲ್ಲೆತ್ಕೋತಾ ಇರ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ, ಮೊದ್ಲು ರವಿ ಏನ್ ಹೇಳ್ತಾನೆ ಅದನ್ನ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಯಾಕ್ರಿ ಇಷ್ಟೊಂದು ಆಕ್ರೋಶ ಮಾಡ್ತಿದ್ದೀರಾ, ಯಾಕೆ ಇಷ್ಟೊಂದು ಸಿಟ್ಟಾಗಿದ್ದೀರಾ, ಇರಿ ಮೊದಲು ರವಿ ಏನ್ ಹೇಳ್ತಾನೆ ಕೇಳಿಸ್ಕೊಳ್ಳಿ, ಆಮೇಲೆ ಮಾತಾಡಿ ಅಂತ ಹೇಳಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ ಗಂಡ. ಆದ್ರೂ ಕೂಡ ಸೂರ್ಯ ಸಮಾಧಾನ ಮಾಡ್ಕೊಳ್ಳಲ್ಲ, ಅವನ ಮೇಲೆ ಕಲ್ಲೆಸೆಯಕ್ ಹೋಗ್ತಾ ಇರ್ತಾನೆ. ಅಲ್ಲೇ ಮೀನಾ ತಡೀತಾಳೆ. ಅವಾಗ ಮತ್ತೆ ಶುರುವಾಗುತ್ತೆ, ಈ ರೀತಿ ಮಾಡ್ಬೇಡ ಕಣೋ, ನಿನ್ಗೆ ಎಷ್ಟ್ ಸಾರಿ ಹೇಳೋದು ನಾನು, ಅಪ್ಪನ ಮರ್ಯಾದೆ ಉಳಿಸ್ಬೇಕು, ನಮ್ಮ ಮದ್ವೆ ಅಂತೂ ಹಿಂಗಾಯ್ತು, ನಿನ್ ಮದ್ವೆಲಿ ಕನ್ಸ್ ಕಟ್ಟಿದ್ದಾರೆ, ನೀನು ಕೂಡ ಹಿಂಗ್ ಮಾಡ್ಬೇಡ, ನೀನ್ ಎಷ್ಟು ಒಳ್ಳೆಯವನ್ ಮಗ ಅಂತ ಗೊತ್ತು, ಈ ರೀತಿ ಮಾಡೋದು ತಪ್ಪು ಕಣೋ ರವಿ, ನೀನ್ ಹಿಂಗ್ ಮಾಡೋದು ಸರಿ ಇರಲ್ಲ, ನೀನೇನಾದ್ರೂ ಆ ಹುಡುಗಿನ ಮದ್ವೆ ಮಾಡ್ಕೋ, ಅವಾಗ ಐತೆ ನನ್ಗೆ ನಿನ್ಗೆ ಐತೆ, ನಾನೇ ಕೊಚ್ಚಾಕ್ಬಿಡ್ತೀನಿ ನಿನ್ನ, ನಾನೇ ಹೊಡೆದಾಕ್ಬಿಡ್ತೀನಿ ನಿನ್ನ, ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಹೇಳ್ತಾನೆ ರವಿ ಸೂರ್ಯ. ಅವಾಗ ಹಂಗಲ್ಲ, ಆ ಥರ ಅಲ್ಲ ಕಣೋ, ಅವಳು ಒಳ್ಳೆ ಹುಡುಗಿ ಅಂತ ಹೇಳ್ತಿರ್ತಾನೆ ರವಿ. ಇವನ್ ಮಾತಾಡ್ಸ್ಕೊಡಲ್ಲ ಸೂರ್ಯ, ಏ ಹೋಗೋ ನೀನ್ ಬರೀ ಇದೇ ಆಯ್ತು, ನೀನು ಮಾಡ್ತೀನಿ ಇರೋ, ನಿನ್ಗೆ ಹೇಗ್ ಮಾಡ್ಬೇಕೋ ಹಾಗೆ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಆ ಹುಡುಗಿ ಮಾತ್ರ ನಮ್ಮನೆ ಸೊಸೆ ಆಗಲ್ಲ, ನಮ್ಮಪ್ಪ ಒಪ್ಪಿದ್ರು ಕೂಡ ನಾನು ಈ ಮದುವೆಗೆ ಒಪ್ಪಲ್ಲ ಅಂತ ಹೇಳ್ತಾನೆ ಸೂರ್ಯ. ಅಷ್ಟರಲ್ಲಿ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾರೆ.